ಗಣ್ಯರಿಗೆ ಗೌರವ ವಂದನೆ ಸಲ್ಲಿಸಲು ಮಾನ್ಯ ಸಚಿವರಿಂದ ಅನುಮತಿ ಪಡೆಯಲಿದ್ದಾರೆ ಕವಾಯತು ದಂಡನಾಯಕರು. ಜಿಲ್ಲಾ ನಾಗರಿಕ ಪೊಲೀಸ್ ತಂಡ ಮಣಿ ಎಸ್ ಎನ್ಸಿಸಿ ತಂಡ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚಿಕ್ಕಬಳ್ಳಾಪುರ. ಇದೀಗ ತಾನೇ ಹದಿನೇಳು ತಂಡಗಳ ಪರಿವೀಕ್ಷಣೆ.
ಮಾನ್ಯರೇ, ಪರಿವೀಕ್ಷಣೆ ಮುಕ್ತಾಯಗೊಂಡಿದ್ದು ಕವಾಯತು ಪ್ರಾರಂಭಿಸಲು ಅನುಮತಿಯನ್ನು ಕೋರುತ್ತೇನೆ.
ಈಗ ತಮ್ಮ ಮುಂದೆ ತಮ್ಮ ಗೌರವ ವಂದನೆ ಸಲ್ಲಿಸಿ ಮುಂದೆ ಸಾಗುತ್ತಿರುವ ತಂಡ ಶ್ರೀ ನಾಗರಾಜ್ ಗೌಡ ಪಾಟೀಲ್ ಆರ್ ಎಸ್ ಐ ರವರ ನೇತೃತ್ವದ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯ ತಂಡ. ಅವರನ್ನು ಅನುಸರಿಸಿ ತಮ್ಮ ಮುಂದೆ ಸಾಗುತ್ತಿರುವ ತಂಡ ಜಿಲ್ಲಾ ನಾಗರಿಕ ಪೊಲೀಸ್ ತಂಡ, ನೇತೃತ್ವ ಶ್ರೀ ಶ್ರೀಧರ್ ಆರ್ ಎಸ್ ಐ ರವರು. ಶ್ರೀ ನಾಗಮ್ಮ ಪಿಎಸ್ಐ ಬಾಗೇಪಲ್ಲಿ ಅವರ ನೇತೃತ್ವದ ಜಿಲ್ಲಾ ಮಹಿಳಾ ಪೊಲೀಸ್ ತಂಡ ಅವರು ತಾಳಕ್ಕೆ ತಕ್ಕಂತೆ ಹೆಜ್ಜೆ ಹಾಕುತ್ತಾ ತಮ್ಮ ಗೌರವ ವಂದನೆ ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ. ಪುನೀತ್ ನೇತೃತ್ವದ ಅರಣ್ಯ ಇಲಾಖೆಯ ತಂಡ. ಈಗ ತಮ್ಮ ಮುಂದೆ ಸಾಗುತ್ತಿರುವ ತಂಡ ಶ್ರೀ ಲಕ್ಷ್ಮೀ ನೇತೃತ್ವದ ಪಂಚಗಿರಿ ಬೋಧನಾ ಪ್ರೌಢಶಾಲೆ ಚಿಕ್ಕಬಳ್ಳಾಪುರ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಮಣಿ ನೇತೃತ್ವದ ಎನ್ಸಿಸಿ ತಂಡ. ಇವರು ತಮ್ಮ ತಾಳಕ್ಕೆ ತಕ್ಕಂತೆ ಹೆಜ್ಜೆ ಹಾಕುತ್ತಾ ಗೌರವ ವಂದನೆ ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ. ಶ್ರೀ ತೇಜಸ್ ನೇತೃತ್ವದ ಭಾರತ್ ಸೇವಾದಳ ಸರೆ ನಿಶಾಂತ್ ಆರ್.
ಅವರನ್ನು ಅನುಸರಿಸಿ ನಂತರದ ಸ್ಥಾನದಲ್ಲಿ ಇಂಡಿಯನ್ ಪಬ್ಲಿಕ್ ಸ್ಕೂಲ್ ಚಿಕ್ಕಬಳ್ಳಾಪುರ, ನೇತೃತ್ವ ಚಂದ್ರದೀಪ ಕೆಎಲ್.